ಬೆಳಕು ಕನ್ನಡ ಸುದ್ದಿವಾಹಿನಿ, ಇದು ಸತ್ಯ ಸುದ್ದಿಗಳ ಹೂರಣ. ಚಿಂತಾಮಣಿಯಿಂದ ಕೆ ಎಸ್ ನೂರುಲ್ಲಾ.
ಕನ್ನಡ ಕಾರ್ಯಕ್ರಮದಲ್ಲಿ ತಾಲೂಕು ಪಂಚಾಯಿತಿ ಇಒ ರವರ ಅರ್ಥಪೂರ್ಣ ಭಾಷಣ. ಚಪ್ಪಾಳೆ ತಟ್ಟಿ ಮೆಚ್ಚುಗೆ ವ್ಯಕ್ತಪಡಿಸಿದ ಸಭಿಕರು. ಹೃದಯ ಸ್ಪರ್ಶಿಯಾಗಿ ಸನ್ಮಾನಿಸಿದ ಕನ್ನಡ ಸಾಹಿತ್ಯ ಪರಿಷತ್ತಿನ ಪದಾಧಿಕಾರಿಗಳು. ಚಿಂತಾಮಣಿ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತಿನ ವತಿಯಿಂದ ನಗರದ ಎನ್ಆರ್ ಬಡಾವಣೆಯಲ್ಲಿರುವ ಶ್ರೀ ಕನ್ನಿಕಾ ಪರಮೇಶ್ವರಿ ದೇಗುಲದಲ್ಲಿ ಏರ್ಪಡಿಸಲಾಗಿದ್ದ ಕನ್ನಡ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಯಾಗಿ ಪಾಲ್ಗೊಂಡಿದ್ದ ಚಿಂತಾಮಣಿ ತಾಲೂಕು ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳಾದ ಶ್ರೀಯುತ ಎಸ್ ಆನಂದ್ ರವರು ಅರ್ಥಪೂರ್ಣ ಭಾಷಣ ಮಾಡುವುದರ ಮೂಲಕ ಎಲ್ಲರ ಮನ ಸೂರೆಗೊಂಡರು. ಸಭಿಕರು ಚಪ್ಪಾಳೆ ತಟ್ಟಿ ಮೆಚ್ಚುಗೆ ವ್ಯಕ್ತಪಡಿಸಿದರು. ಹಿರಿಯ ಸಾಹಿತಿ ಜಿ ಜೈರಾಮ್ ರವರು ಅಧ್ಯಕ್ಷತೆ ವಹಿಸಿದ್ದರು. ಇ ಒ ಆನಂದ್ ರವರಿಗೆ ಸಾಹಿತ್ಯ ಪರಿಷತ್ತಿನ ವತಿಯಿಂದ ಹೃದಯ ಸ್ಪರ್ಶಿಯಾಗಿ ಸನ್ಮಾನಿಸಿ ಗೌರವಿಸಲಾಯಿತು. ಕಸಾಪ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳು ಉಪಸ್ಥಿತರಿದ್ದರು.
ಸೃಷ್ಟಿ ಎಷ್ಟು ಅದ್ಭುತವಾಗಿದೆ ಗೊತ್ತಾ? ಈ ಸೃಷ್ಟಿಯಲ್ಲಿ ಮನುಷ್ಯರು ಎಷ್ಟು ಅದ್ಭುತವಾಗಿದ್ದಾರೆ. ಅದಕ್ಕೆ ಡಿ ವಿ ಜಿ ಅವರು ಒಂದ್ ಕಡೆ ಹೇಳ್ತಾರೆ, ಡಿ ವಿ ಗುಂಡಪ್ಪನವರು, ಒಗಟು ಈ ಸೃಷ್ಟಿ, ಬಾಳಿನ ಅರ್ಥವೇನು, ಬಗೆದು ಬಿಡಿಸುವವರಾರು ಸೂಜಿಗವನದು, ಜಗವ ನಿರ್ಮಿಸಿದ ಕೈ ಒಂದಾದಡೆ ಕೂತು ಬಗೆ ಬಗೆಯ ಜೀವಗತಿ ಮಂಕುತಿಮ್ಮ ಅಂತ ಹೇಳ್ತಾರೆ. ಈ ಸೃಷ್ಟಿಯಲ್ಲಿ ನೋಡಿ, ಎಲ್ಲ ನಾವು ತಂದೆ ತಾಯಿಗಳಿಗೆ ಒಂದೇ ತಂದೆ ತಾಯಿಗೆ ಮೂರು ಜನ ಮಕ್ಕಳಂದ್ರೆ ಮೂರು ಜನ ಮೂರು ರೀತಿ ಇರ್ತೀವಿ, ಒಂದೇ ರೀತಿ ಅಂತೂ ಇರಲ್ಲ. ಈ ಭಾರತ ದೇಶದಲ್ಲಿ ಭಾರತ ದೇಶದಲ್ಲಿ ಸುಮಾರು ನೂರ ನಲವತ್ತು ಕೋಟಿ ಜನಸಂಖ್ಯೆ. ಒಬ್ಬರು ಕಂಡ್ರೆ ಒಬ್ಬರಿಲ್ಲ, ಎಲ್ಲ ಬೇರೆ ಬೇರೆ ರೂಪ ಇದೆ. ಆದ್ರೆ ಎಲ್ಲರೂ ಕಣ್ಣು ಕಿವಿ ಮೂಗು ಬಾಯಿ ಎಲ್ಲರಿಗೂ ಸೇಮ್ ಇದೆ. ಆದ್ರೆ ಒಬ್ಬರು ಕಣ್ಣಿಗೆ ಒಬ್ಬರಿಲ್ಲ, ಎಲ್ಲರೂ ಐಡೆಂಟಿಫಿಕೇಶನ್ ಆಗ್ತಾರೆ, ಇಂಥವ್ರೆ ಇಂಥವ್ರೆ ಅಂತ ಗುರುತು ಹೇಳ್ತಾರೆ. ಭಾರತ ಅಂತಂದ್ರೆ ಯಾವುದು ಅಂತಂದ್ರೆ, ಉತ್ತರಂ ಯತ್ ಸಮುದ್ರಸ್ಯ ಹಿಮಾಚಲಸ್ಯ ದಕ್ಷಿಣಂ ವರ್ಷಂ ತದ್ ಭಾರತಂ ನಾಮ ಭಾರತಿ ಯತ್ರ ಸಂತತಿ. ಉತ್ತರದ ಹಿಮಾಲಯ ಪರ್ವತ, ದಕ್ಷಿಣಕ್ಕೆ ಹಿಂದೂ ಮಹಾಸಾಗರ, ಪೂರ್ವಕ್ಕೆ ಬಂಗಾಳ ಕೊಲ್ಲಿ, ಪಶ್ಚಿಮಕ್ಕೆ ಅರಬ್ಬಿ ಸಮುದ್ರ, ಮಧ್ಯದಲ್ಲಿರ್ತಕ್ಕಂಥವು ಭಾರತ, ಭಾರತ ದೇಶ, ಭಾರತದ ಪ್ರಜೆಗಳು ನಾವು. ಸೊ ನಾವೆಲ್ಲ ಒಗ್ಗಟ್ಟಾಗಿ ಇಲ್ಲಿ ನಾಲ್ಕು ಸಾವಿರದ ಐನೂರ ಇಪ್ಪತ್ಮೂರು ಕ್ಯಾಸ್ಟ್ಗಳಿದಾವೆ, ಇಪ್ಪತ್ತೈದು ಸಾವಿರ ಸಬ್ ಕ್ಯಾಸ್ಟ್ಗಳಿದಾವೆ. ಎಲ್ಲರೂ ಒಗ್ಗಟ್ಟಾಗಿ ಒಂದೇ ಸೂರಿನಡಿ ಬದುಕ್ತಾ ಇದೀವಿ. ಅದು ಭಾರತದ ಸಂವಿಧಾನದ ಮಹತ್ವ. ಈ ಇದರಲ್ಲಿ ನಾವು ಬದುಕ್ತಾ ಇದೀವಿ ಏನು ಅಂತಂದ್ರೆ ಸೃಷ್ಟಿ, ಸ್ಥಿತಿ, ಲಯ, ಮೂರು. ಜನನ, ಮರಣ, ನಡುವೆ ಜೀವನ ಇದೆ ನಮಗೆ, ಹೌದಾ? ಸೊ ಈ ಜೀವನವನ್ನ ನಾವು ಎಷ್ಟು ಆನಂದವಾಗಿ ಕಳಿತೀವಿ ಅನ್ನೋದಕ್ಕೆ ನೀವುಗಳೆಲ್ಲ ಸಾಕ್ಷಿ. ಯಾಕಂದ್ರೆ ಇಷ್ಟು ಸಂಜೆ ಆದಾಗ ನೀವೆಲ್ಲ ಬಂದು ಒಂದು ಕಡೆ ಕೂತು ಸುಮಧುರವಾಗಿ ಒಂದು ಸಂಗೀತವನ್ನ ನೀವೆಲ್ಲರ ಬಾಯಿಂದಲೂ ಕೇಳ್ತಾ ಇರೋದು ನಮ್ಮೆಲ್ಲರಿಗೂ ಒಂದು ಆನಂದ. ಆ ಹೆಂಗೆ ಸೃಷ್ಟಿ ಅಂತಂದ್ರೆ ತೊಟ್ಟಿಲುಗಳಷ್ಟು ಮಸಣಗಳಷ್ಟು ದರಿಯೊಳಗೆ, ತೊಟ್ಟಿಲಿಗ ಹಬ್ಬ ಮಸಣವು ತಿಂದು ತೇಗುತ್ತಿರಲು, ಹುಟ್ಟಿದವರೆಲ್ಲ ಸಾಯದೇನಿಲ್ಲಿ, ಹೊಸದಾಗಿ ಹುಟ್ಟಿದವರಿಗೆ ಎಡೆಯಲ್ಲಿ ಮಂಕುತಿಮ್ಮ ಅಂತ ಟಿ ವಿ ಗುಂಡಪ್ಪನವರು ಒಂದ್ ಕಡೆ ಹೇಳ್ತಾರೆ. ಅಂದ್ರೆ ಇವತ್ತು ಹುಟ್ಟು, ಇವತ್ತು ಎಷ್ಟೋ ಜನ ಹುಟ್ಟುತ್ತಾ ಇದಾರೆ, ಎಷ್ಟೋ ಜನ ಸಾಯ್ತಾ ಇದಾರೆ. ತೊಟ್ಟಿಲುಗಳೆಷ್ಟೋ ಮಸಣಗಳಷ್ಟು ದರಿಯೊಳಗೆ. ಇವತ್ತು ಎಷ್ಟು ತೊಟ್ಟಿಲು ಬರ್ತಾರೋ ಅಷ್ಟು ಸ್ಮಶಾನಗಳು ಇದಾವೆ. ಹುಟ್ಟಿದವರೆಲ್ಲ ಇಲ್ಲೇ ಇದ್ರೆ ಹೊಸದಾಗಿ ಹುಟ್ಟೋದವ್ರಿಗೆ ಎಲ್ಲಿ ಜಾಗ ಎಲ್ಲಿದೆ? ಇರೋ ಭೂಮಿ ಇಷ್ಟೇ ಅಲ್ವಾ? ಸೊ ಇಷ್ಟು ಅದ್ಭುತವಾಗಿ ಅವ್ರು ಹೇಳಿದ್ದಾರೆ. ಆಮೇಲೆ ನಾವು ಏನು ಸುಮ್ಮನೆ ಹಂಗೆ ಬಂದು ಬದುಕಿ ಆನಂದವಾಗಿ ಹಂಗೆ ಹೊರಟೋಗ್ತೀವ? ಇಲ್ಲ, ನಮ್ಮಲ್ಲೂ ಕಷ್ಟ ಇದೆ, ಸುಖ ಇದೆ, ನೋವಿದೆ, ನಲಿವಿದೆ, ಎಲ್ಲ ಇದೆ. ಅದನ್ನೆಲ್ಲ ಮರೆತು ಒಂದ್ ಕಡೆ ಸೇರಿ ಒಂದು ಕೂತು ಮಾತಾಡ್ತಕ್ಕಂಥದ್ದು, ಕೂತು ಗಾಯನ ಕೇಳ್ತಕ್ಕಂಥದ್ದು, ಕೂತು ಮಾತು ಕೇಳ್ತಕ್ಕಂಥದ್ದು ಇದೆಯಲ್ಲ, ಅದು ಅದ್ಭುತ. ಅದಕ್ಕೆ ಸದ್ದು ಮಾಡದೆ ನೀನು ಜಗಕ್ಕೆ ಬಂದವನಲ್ಲ, ಒದ್ದಾಟ ಗುದ್ದಾಟ ಬಾಳೆಲ್ಲವಾಯಿತು, ಗದ್ದಲವು ಬಿಡದು ಕಡ ದಿನಮಾನವಾದೀತೆ, ನಿತ್ಯವಳು ಸಾವು ಪಡೆ ಮಂಕುತಿಮ್ಮ ಅಂತ ಡಿ ವಿ ಜಿಯವರು ಇನ್ನೊಂದ್ ಕಡೆ ಹೇಳ್ತಾರೆ. ಅಂದ್ರೆ ಭೂಮಿಗೆ ನಾವು ಬಂದಿದ್ದ ದಿವಸದಿಂದ ಹತ್ಕೊಂಡೇ ಬರೋದು. ಯಾರಾದ್ರೂ ನಕ್ಕೊಂಡು ಬಂದಿರೋರೆಲ್ಲ ನೋಡಿದೀರಾ? ಭೂಮಿಗೆ ತಾಯಿ ಗರ್ಭದಿಂದ ಈ ಹೊರಗಡೆ ಬಂದ ತಕ್ಷಣ ಅಳ್ತಾ ಅಳ್ತಾನೆ ಬರೋದು. ಸದ್ದು ಮಾಡದೆ ನೀನು ಜಗಕ್ಕೆ ಬಂದವನಲ್ಲ. ಆಮೇಲೆ ಜೀವನ ಪೂರ್ತಿ ಒದ್ದಾಟ ಗುದ್ದಾಟ ಬಾಳೆಲ್ಲವಾಯಿತು. ಬರೀ ನಾನು ಇರ್ಬೇಕು, ನಾನು ಬದುಕ್ಬೇಕು, ನಾನು ಆದ್ಮೇಲೆ ಮದುವೆ ಮಾಡ್ಕೋಬೇಕು, ಮದುವೆ ಆದ್ಮೇಲೆ ಹೆಂಡತಿ ಮಕ್ಕಳನ್ನ ಹೆಂಗ್ ಸಾಕ್ಬೇಕು, ಮಕ್ಕಳಿಗೆ ಏನ್ ಆಸ್ತಿ ಮಾಡ್ಬೇಕು, ಮಕ್ಕಳಿಗೆ ಆಸ್ತಿ ಮಾಡಿದ್ರೆ ನಮ್ಗೆ ಉಳಿಸ್ತಾರೋ ಇಲ್ವೋ ಗೊತ್ತಿಲ್ಲ, ಆಮೇಲೆ ಏನ್ ಕೇಸ್ಗಳಾಗ್ತಾರೋ ಗೊತ್ತಿಲ್ಲ. ಆ ಅದಾದ ನಂತರ ಏನು ಲಾಸ್ಟ್ಗೆ ಆ ಕಡೆ ದಿನ ಹಾಸ್ಪಿಟಲ್ ಇದ್ರು ಕೂಡ ನನ್ನ ಮಕ್ಕಳೇನಾದ್ರು, ನನ್ನ ಹೆಂಡತಿ ಏನಾದ್ರು, ಅಯ್ಯೋ ಅವ್ರಿಗೇನಾದ್ರು ಆಯ್ತಾ, ಕಡೆ ಉಸಿರಿರೋವರೆಗೂ ಮನುಷ್ಯ ಕಡ ದಿನಮಾನವಾದೀತೆ ಅಂತ ಹೇಳ್ತಾರೆ. ಅಂದ್ರೆ ನಿತ್ಯವಳು ಸಾವು ಪಡೆ ಮಂಕುತಿಮ್ಮ ಅಂತ ಹೇಳ್ತಾರೆ. ಆ ಸಾವು ಅನ್ನೋದು ಹೆಂಗ್ ಬರ್ಬೇಕು ಅಂತಂದ್ರೆ ನಿತ್ಯ ಮಾಡ್ತಾ ಮಾಡ್ತಾ ಸಾವು ಬಂದ್ರೆ ಅವನು ಪುಣ್ಯಾತ್ಮ ಅಂತ ಹೇಳ್ತಾರೆ. ಕೊರಗಿ ಕೊರಗಿ ಸಾಯೋದು ಅಂತಂದ್ರೆ ಅವ್ರು ಏನನ್ಬೇಕು ನೀವೇ ಯೋಚನೆ ಮಾಡ್ಬೇಕು. ಆಮೇಲೆ ಹೋಗಿ ಇಷ್ಟೆಲ್ಲ ನೀವ್ ಹೇಳ್ತಾ ಇದ್ರಿ, ನಾನು ನಾನು ಇಷ್ಟೊತ್ತು ಹೇಳಿದೆ ಈ ಪವಿತ್ರ ಭಾರತ ದೇಶದಲ್ಲಿ ಹಿಂಗಿದೀವಿ ಹಂಗಿದೀವಿ ಅಂತೇಳಿ. ಈ ಪವಿತ್ರ ಭಾರತ ದೇಶದಲ್ಲಿ ಹಿಂದೂಗಳಿದ್ದಾರೆ, ಮುಸಲ್ಮಾನರಿದ್ದಾರೆ, ಸಿಖ್ಖರಿದ್ದಾರೆ, ಜೈನರಿದ್ದಾರೆ, ಬೌದ್ಧರಿದ್ದಾರೆ, ಕ್ರಿಶ್ಚಿಯನ್ರಿದ್ದಾರೆ, ಬ್ರಾಹ್ಮಣರಿದ್ದಾರೆ, ಲಿಂಗಾಯತರಿದ್ದಾರೆ, ಒಕ್ಕಲಿಗರಿದ್ದಾರೆ, ಅಸ್ಪೃಶ್ಯರಿದ್ದಾರೆ. ಆದ್ರೆ ನಾನು ಹುಡುಕ್ತಾ ಇರೋದು ಮನುಷ್ಯರನ್ನ ದಯಮಾಡಿ ಹೇಳಿ ಅವ್ರು ಎಲ್ಲಿದ್ದಾರೆ ಅಂತ ನಮ್ಮ ಜಿ ಎಸ್ ಶಿವರುದ್ರಪ್ಪನವರು ಒಂದ್ ಕಡೆ ಪ್ರಶ್ನೆ ಮಾಡ್ತಾರೆ.
ಅಂದ್ರೆ ಎಲ್ಲ ಇದೀವಿ ನಾವು, ಆದ್ರೆ ಮನುಷ್ಯರೆಲ್ಲಿದ್ದಾರೆ ಹೇಳಿ ಅಂತ ಹೇಳಿದ್ರೆ ಮನುಷ್ಯ ಇದೀವಿ, ಮನುಷ್ಯತ್ವ ಇದೆ. ಕಂಡವ್ರ ಪಕ್ಕದಲ್ಲಿ ಕೂತ್ಕೊಂಡಿರೋರ್ನ ಅವ್ರಿಗೆ ಏನಾದ್ರು ನೋವಾದ್ರೆ ಅವ್ರ ಕಣ್ಣೀರು ಒರೆಸೋದಕ್ಕೆ ನಾವು ಸಹಾಯ ಮಾಡ್ತಾ ಇದೀವ, ಇಲ್ಲ ವಾಡು ಹೋದ್ರೆ ಹೋಲಿ ಅಂತ ಅನ್ಕೊಳ್ತಾ ಇದೀವ ಅಲ್ವಾ? ಇನ್ನು ಭಾರತದ ಉದ್ದಗಲಕ್ಕೂ ಅಸಂಖ್ಯಾತ ಗುಡಿಗಳಿದಾವೆ, ಮಂದಿರಗಳಿದಾವೆ, ಮಠಗಳಿದಾವೆ, ಮಸೀದಿಗಳಿದಾವೆ, ಚರ್ಚ್ಗಳಿದಾವೆ. ಅದರಲ್ಲಿ ನಿಜವಾಗಿ ಇರಬೇಕಾಗಿರ್ತಕ್ಕಂಥ ದೇವರು ಎಲ್ಲಿದ್ದಾರೆ ಹೇಳಿ ಅಂತ ಜಿ ಅವರೇ ಜಿ ಎಸ್ ತಿರುಕೊಂಡು ಒಂದ್ ಕಡೆ ಇನ್ನೊಂದ್ ಕಡೆ ಹೇಳ್ತಾರೆ. ಅಂದ್ರೆ ಎಲ್ಲ ಇದಾವೆ, ಮಂದಿರ ಮಸೀದಿಗಳು ಎಲ್ಲ ಇದಾವೆ, ಆದ್ರೆ ನಾವು ಮನುಷ್ಯರನ್ನು ನಾವು ಮರ್ತೀವಿ. ಇವತ್ತು ಬಾಹ್ಯಾಕಾಶದಲ್ಲಿ ಸುನಿತಾ ವಿಲಿಯಮ್ಸ್ ಅವ್ರು ಬಂದ್ರು. ಎಲ್ಲ ಆ ಬಾಹ್ಯಾಕಾಶದಲ್ಲಿ ನಾವು ಸ್ಯಾಟಲೈಟ್ಸ್ ಹೆಂಗ್ ಮಾಡ್ಬೇಕು ಅಂತ ಎಲ್ಲ ಗೊತ್ತಿದೆ ನಮ್ಗೆ. ಆದ್ರೆ ಪಕ್ಕದಲ್ಲಿರ್ತಕ್ಕಂಥ ಮನುಷ್ಯನಿಗೆ ಏನ್ ತೊಂದರೆ ಇದೆ, ಅವನನ್ನು ಮಾತಾಡ್ಸೋಣ, ನಗೋಣ, ಹೋಗಿ ಅವನ ಕಷ್ಟ ಸುಖ ಕೇಳೋಣ, ಅವನಿಗೆ ಸಂತೈಸೋಣ ಅನ್ನೋದು ಮಾತ್ರ ಮರ್ತಿದೀವಿ. ಅಂದ್ರೆ ಸಣ್ಣ ಕಾಮನ್ ಸೆನ್ಸ್ ಅನ್ನು ಮರ್ತಿದೀವಿ ನಾವು. ಈ ವಿಜ್ಞಾನದಲ್ಲಿ ಎಲ್ಲೋ ಎಷ್ಟೋ ಮಟ್ಟಕ್ಕೆ ಹೋಗಿದೀವಿ ನೋಡಿ. ವಿಜ್ಞಾನ ಅಂದ ತಕ್ಷಣ ಎಲ್ಲಿ ಬರುತ್ತೆ ಅಂತಂದ್ರೆ, ವಿಜ್ಞಾನದಲ್ಲಿ ನಾವು ಎಲ್ಲ ಹಂತಗಳನ್ನು ದಾಟಿದೀವಿ, ಆಕಾಶದಲ್ಲಿ ಹಾರಾಡ್ತಾ ಇದೀವಿ, ಕನಸುಗಳು ಕಟ್ಟಿದೀವಿ, ಎಲ್ಲೋ ಬಾಹ್ಯಾಕಾಶದಲ್ಲಿ ನಾವು ವಿಮಾನಗಳನ್ನು ನಿಲ್ಲಿಸ್ತಾ ಇದೀವಿ. ಮುಂದೊಂದು ದಿವಸ ಆ ನಮಗೆ ಈಗ ಟೆಕ್ನಾಲಜಿ ಹೆಂಗಾಗಿದೆ ಅಂತಂದ್ರೆ, ಈಗ ಆಲ್ರೆಡಿ ಡ್ರೈವರ್ಲೆಸ್ ಕಾರ್ಗಳು ಬಂದಿದಾವೆ. ಒಂದ್ಸಲ ಕೂತ್ಕೊಂಡ್ಬಿಟ್ಟು ಆ ನಾವು ಆನ್ ಮಾಡಿದ್ರೆ ಇಂಥ ಕಡೆ ಹೋಗ್ಬೇಕು ಡೆಸ್ಟಿನೇಷನ್ ಹಾಕಿದ್ರೆ ನಮ್ ತಿರುಪತಿಗೆ ಹೋಗ್ಬೇಕಾದ್ರೆ ತಿರುಪತಿ ಬೆಟ್ಟಕ್ಕೆ ಸೀದಾ ಎತ್ಕೊಂಡು ನಿಲ್ಸುತ್ತೆ ವಿತೌಟ್ ಡ್ರೈವರ್, ನೀವು ಆರಾಮಾಗಿ ಮಲ್ಕೋಬಹುದು ಅಂತ ಕಾರ್ಗಳಿದಾವೆ. ಆಮೇಲೆ ಇನ್ನು ಮುಂದಕ್ಕೆ ಹೋದ್ರೆ ಇನ್ನು ಮುಂದ್ಗಡೆ ಏನೇನಾಗುತ್ತೆ ಅಂತಂದ್ರೆ, ಈಗ ಸ್ಯಾಟಲೈಟ್ಸ್ ಅಲ್ಲಿ ಅಂದ್ರೆ ಆಕಾಶದಲ್ಲಿ ಹಾರಾಡ್ತಕ್ಕಂತ ನಾವು ಈಗ ಡ್ರೋನ್ಸ್ ಗೀನ್ಸ್ ಎಲ್ಲ ಬರ್ತಾ ಇದಾವಲ್ಲ, ಡ್ರೋನ್ಸ್ ಎಲ್ಲ ಬಂದಾಗ ಮೇಲೆ ಟ್ರಾಫಿಕ್ ಜಾಮ್ ಆಗುತ್ತೆ ಅಂತ ಟ್ರಾಫಿಕ್ ಸಿಗ್ನಲ್ಸ್ ಅಲ್ಲಿ ಮಾಡಕ್ ಹೊರಟಿದ್ದಾರೆ. ಬಾಹ್ಯಾಕಾಶದಲ್ಲಿ ಸ್ಟೇಷನ್ಸ್ ಅಲ್ಲಿ ಉಪಗ್ರಹಗಳನ್ನ ಇಳ್ಕೊಳ್ಳೋದಕ್ಕೆ, ಅಲ್ಲೇ ಉಳ್ಕೊಳ್ಳೋದಕ್ಕೆ ಅದನ್ನ ಮಾಡ್ತಾ ಇದ್ದಾರೆ. ಅಂದ್ರೆ ನಾವು ವಿಜ್ಞಾನದಲ್ಲಿ ಬಹಳಷ್ಟು ಮುಂದುವರೆದಿದ್ದೀವಿ, ಆದ್ರೆ ಪಕ್ಕದಲ್ಲಿರ್ತಕ್ಕಂಥ ಮನುಷ್ಯನ ಮಾತ್ರ ಮರ್ತೋಗಿದ್ದೀವಿ ಅಲ್ವಾ? ಸೊ ಮುಂದೆ ಒಂದ್ ದಿವಸ ಹೆಣ್ಮಕ್ಳು ಹೆರಿಗೆನೇ ಆಗಲ್ಲ ಅಂತ, ಇದು ಒಂದು ವಿಚಿತ್ರವಾಗಿರ್ತಕ್ಕಂಥ ಸಂಗತಿ. ಅಂದ್ರೆ ಗರ್ಭಿಣಿನೂ ಆಗಲ್ಲ, ಹೆರಿಗೆನೂ ಆಗಲ್ಲ ಅಂತೇಳಿ. ಯಾಕೆ ಅಂತಂದ್ರೆ ಟೆಕ್ನಾಲಜಿ ಅಲ್ಲಿ ಮುಂದುವರೆದಿದೆ. ಅವರ ಅಂಡಾಣುಗಳನ್ನ ಇವರು ವೀರ್ಯಾಣುಗಳನ್ನ ತಗೊಂಡೋಗಿ ಒಂದು ಬಾಕ್ಸ್ ಅಲ್ಲಿ ಹಾಕಿದ್ರೆ ಮಗು ಹುಟ್ಟುತ್ತದೆ ಅನ್ನೋದೊಂದು ಕಾಲ ಈಗ ಆಲ್ರೆಡಿ ಬಂದಿದೆ, ಆಲ್ರೆಡಿ ಬಂದಿದೆ, ಆಲ್ರೆಡಿ ಹುಟ್ಟಿದ್ದಾರೆ, ನಮ್ಮ ಕಣ್ ಮುಂದೆನೆ ಓಡಾಡ್ತಾ ಇದ್ದಾರೆ. ಸೊ ಇಂಥ ಟೆಕ್ನಾಲಜಿ ಅಂದ್ರೆ ಗರ್ಭ ನಮ್ಗೆ ಆ ಹೆರಿಗೆ ಆಗಂತ ನೋವುಗಳೇ ಇರಲ್ವಲ್ಲ, ಈ ಟೆಕ್ನಾಲಜಿ. ಇನ್ನೂ ಒಂದು ಹೆಜ್ಜೆ ಮುಂದಕ್ಕೆ ಹೋದ್ರೆ ಹಾಸ್ಪಿಟಲ್ ನೀವೇನು ಹೋಗ್ಲೇಬೇಕಾಗಿಲ್ಲ. ಒಂದ್ ಜಸ್ಟ್ ಒಂದು ಹಾಸ್ಪಿಟಲ್ ಒಳಗಡೆ ಎಂಟ್ರಿ ಆದ್ರೆ ಸಾಕು, ಮುಂದ್ಗಡೆ ಸ್ಕ್ಯಾನರ್ ಇರ್ತದೆ. ಸ್ಕ್ಯಾನರ್ ನೀವು ಒಳಗಡೆ ಎಂಟ್ರಿ ಆದ ತಕ್ಷಣ ಸ್ಕ್ಯಾನರ್ ಅಲ್ಲಿ ಕಂಪ್ಲೀಟ್ ಆಗಿ ನಿಮ್ಗೆ ಒಳಗಡೆ ಇರ್ತಕ್ಕಂಥ ಏನು ಕಾಯಿಲೆಗಳಿದಾವೆ ಅವೆಲ್ಲ ಡಿಸ್ಪ್ಲೇ ಆಗ್ತವೆ. ಅದಕ್ಕೆ ಏನ್ ಟ್ಯಾಬ್ಲೆಟ್ಸ್ ಬೇಕು, ಏನ್ ಇಂಜೆಕ್ಷನ್ಸ್ ಬೇಕು ಈ ಕಡೆ ಬರ್ತವೆ, ನೀವು ಯಾವ್ದು ಬೇಕಾದ್ರೂ ತಗೋಬಹುದು. ಇದು ಟೆಕ್ನಾಲಜಿ. ಆದ್ರೆ ಪಕ್ಕದಲ್ಲಿರ್ತಕ್ಕಂಥ ಮನುಷ್ಯನನ್ನು ಮರ್ತಿದೀವಿ ಅಲ್ವಾ? ಆಮೇಲೆ ನಾವು ಹೋಗಿ ಇಷ್ಟು ಜನ ತಿದ್ದಿ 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 ಹೇಳ್ತಾ ಇದಾರೆ, ಬಸವಣ್ಣವ್ರು ಅಂತ ಹೇಳ್ತಾರೆ.
ಲೋಕದ ಡೊಂಕು ನೀವೇಕೆ ತಿದ್ದುವರಿ, ನಿಮ್ಮ ನಿಮ್ಮ ತನವ ಸಂತೈಸಿಕೊಳ್ಳಿ, ನಿಮ್ಮ ನಿಮ್ಮ ಮನವ ಸಂತೈಸಿಕೊಳ್ಳಿ ಅಂತ ಹೇಳ್ಬಿಟ್ಟು. ಲೋಕದ ಡೊಂಕು ಯಾರು ತಿದ್ದಕ್ಕೆ ಹೋಗಬಾರ್ದು. ಪಕ್ಕದಲ್ಲಿ ಇರ್ತಕ್ಕಂಥವ್ರನ್ನ ಅವನಿಗೆ ನೀನ್ ಮಾಡೋದು ಸರಿ ಇಲ್ಲ ಅಂತ ಹೇಳ್ತಾರೆ, ನೀನ್ ಮಾಡೋದು ಸರಿ ಇಲ್ಲ ಅಂತ ಹೇಳ್ತಾರೆ. ನೀವು ಅವ್ನು ಮಾಡೋದು ಇವ್ನು ಸರಿ ಕಾಣಿಸಲ್ಲ, ಇವ್ನು ಮಾಡೋದು ಅವ್ನು ಸರಿ ಕಾಣಿಸಲ್ಲ, ಹೌದಲ್ವಾ? ಅದಕ್ಕೆ ಒಂದೇ ಗಗನವ ಕಾಣುದು, ಒಂದೇ ನೆಲವನ್ನು ತುಳಿಯುದು, ಒಂದೇ ಧಾನ್ಯವನ್ನು ಉಣ್ಣುದು, ಒಂದೇ ನೀರು ಕುಡಿದು, ಒಂದೇ ಗಾಳಿಯನ್ನು ಉಸಿರುವ ನರ ಜಾತಿಯೊಳಗೆ ಎಂತು ಬಂದದಿ ಈ ವೈಷಮ್ಯ ಮಂಕುತಿಮ್ಮ ಅಂತ ಶ್ರೀ ಗುಂಡಪ್ಪನವರು ಇನ್ನೊಂದ್ ಕಡೆ ಹೇಳ್ತಾರೆ. ಆಮೇಲೆ ತಿದ್ದಿ ತಿದ್ದಿ ನಾವು ತೀರುವಂಥದ್ದು ಆಗೋದಿಲ್ಲ. ತಿದ್ದೋದಕ್ಕೆ ಏನ್ ಮಾಡ್ಬೇಕು? ಲೋಕದ ಡೊಂಕನ್ನ ತಿದ್ದಲಿಕ್ಕೆ ಹೊರಟು ಗೆದ್ದವರು ಯಾರು ಅಂತ ಇನ್ನೊಂದ್ ಕಡೆ ಪ್ರಶ್ನೆ ಮಾಡ್ತಾರೆ. ಕಾಕುತ್ಸನೇ. ಕಾಕುತ್ಸ ಯಾರು ಅಂತಂದ್ರೆ ಶ್ರೀಕೃಷ್ಣ ಶ್ರೀರಾಮಚಂದ್ರನ ವಂಶಸ್ಥರು, ಇಕ್ಷ್ವಾಕು ವಂಶ ವಂಶಸ್ಥರು ಕಾಕುತ್ಸ ಅಂತೇಳಿ. ಕಾಕುತ್ಸನೇ, ಶ್ರೀಕೃಷ್ಣನೇ, ಬುದ್ಧನೇ, ಜೈನರೇ, ಸಾಕ್ರಟೀಸೇ, ಯೇಸುವೆ, ಮಹಮ್ಮದರೇ ಅಂತ ಪ್ರಶ್ನೆ ಮಾಡ್ತಾರೆ. ಅಂದ್ರೆ ಇವರೆಲ್ಲ ಹೇಳಿ ಹೋಗಿದಾರಲ್ಲ, ನಾವು ಬದಲಾವಣೆ ಆಗಿದ್ವಾ? ಮನಸ್ಸಾಕ್ಷಿಯಾಗಿ ಹೇಳ್ಕೊಳ್ಳೋಣ, ನಾವು ಬದಲಾವಣೆ ಆಗಿದ್ವಾ? ಆಗಿನ ಕಾಲದಲ್ಲಿ ನಾವು ಕಾಕುತ್ಸ ಬಂದ್ರು, ಅವರು ಪ್ರಜೆಗಳನ್ನೆಲ್ಲ ದೇ ದೇವರಂತೆ ನೋಡಿದ್ರು, ಆದ್ರೂ ಬದಲಾವಣೆ ಆಗಿಲ್ಲ, ಅವ್ರು ಇರೋವರೆಗೂ ಇತ್ತು, ಹೊರಟೋಯ್ತು. ಅದಾದ್ಮೇಲೆ ಶ್ರೀಕೃಷ್ಣ ಬಂದ, ಭಗವದ್ಗೀತೆ ಎಲ್ಲ ನೀವೆಲ್ಲ ಪಠಿಸ್ತಾ ಇದ್ರಿ. ಭಗವದ್ಗೀತೆಯಲ್ಲಿ ಶ್ಲೋಕಗಳು, ಹದಿನೆಂಟು ಪರ್ವಗಳು ಎಲ್ಲ ಇದಾವೆ. ಆ ಆದ್ರೂ ನಾವು ಬದಲಾವಣೆ ಆಗಿದೀವಾ? ಶ್ಲೋಕಗಳೆಲ್ಲ ಹೇಳ್ತಾ ಇದ್ದೀವಿ, ಬದಲಾವಣೆ ಆಗಿದೀವಾ? ಆದ್ರೆ ಸಣ್ಣ ಬದಲಾವಣೆ ಆಗ್ಬೇಕು. ಅದಾದ ನಂತರ ಬುದ್ಧ ಬಂದ್ರು, ಎರಡೂವರೆ ಸಾವಿರ ವರ್ಷಗಳ ಹಿಂದ್ಗಡೆ ಬದಲಾವಣೆ ಆಗಿದೀವಾ? ಇಲ್ಲ, ಅವ್ರಿರೋವರೆಗೂ ಇತ್ತು, ಹೋಯ್ತು. ಅದಾದ್ಮೇಲೆ ನಂತರ ಜೈನರು ಬಂದ್ರು, ಮಹಾವೀರ, ಅವರಿಂದ ಬದಲಾವಣೆ ಆಗಿದೀವಾ? ಇಲ್ಲ. ಸಾಕ್ರಟಿಸ್, ವಿಶ್ವ ತತ್ವಜ್ಞ ತತ್ವಜ್ಞಾನಿ ಸಾಕ್ರಟಿಸ್ ಬಂದ್ರು, ಅವರು ತತ್ವಗಳನ್ನೆಲ್ಲ ಹೇಳಿದ್ರು, ಮನುಷ್ಯನ ಹಿಂಗಿರ್ಬೇಕು ಹಿಂಗಿರ್ಬೇಕು ಅಂತ, ಯಾರು ಬದಲಾವಣೆ ಆಗ್ಲಿಲ್ಲ. ಯೇಸು ಪ್ರಭು ಬಂದ್ರು, ಅವರು ಬದಲಾವಣೆ ಆಗಿಲ್ಲ. ಮಹಮ್ಮದ್ ಬಂದ್ರು, ಅವರು ಬದಲಾವಣೆ ಆಗಿಲ್ಲ. ಹಂಗ್ ಬದಲಾವಣೆ ಆಗ್ಬೇಕಂತಂದ್ರೆ ಕ್ರಿಶ್ಚಿಯನ್ಸ್ ಇರೋರೆಲ್ಲರೂ ಯೇಸು ಪ್ರಭು ಹೇಳಿದ ತಕ್ಷಣ ತತ್ವಗಳೆಲ್ಲ ಚೇಂಜಸ್ ಆಗ್ಬೇಕಾಗಿತ್ತು. ಮುಸ್ಲಿಮ್ರೆಲ್ಲರೂ ಮಹಮ್ಮದ್ ಅವರು ಹೇಳಿದ ತಕ್ಷಣ ಎಲ್ಲ ಚೇಂಜಸ್ ಆಗ್ಬೇಕಾಗಿತ್ತು. ಶ್ರೀಕೃಷ್ಣ ಹೇಳಿದ ತಕ್ಷಣ ಹಿಂದೂಗಳೆಲ್ಲ ಚೇಂಜಸ್ ಆಗ್ಬೇಕಾದ್ರೆ ಆಗಿದೀವಾ? ಇಲ್ಲ. ಏನು ಅಂತಂದ್ರೆ ಈ ಪ್ರಪಂಚಕ್ಕೆ ನಾವೇನು ತಂದಿಲ್ಲ, ನಾವೇನು ತಗೊಂಡು ಹೋಗೋದು ಇಲ್ಲ. ಅದಕ್ಕೆ ಬಸವಣ್ಣವ್ರ ಕಾಲದಲ್ಲಿ ಹನ್ನೆರಡನೇ ಶತಮಾನದಲ್ಲಿ ಒಬ್ರು ಆ ಮಹಾಶರಣರು, ಸೊ ಅವರು ಕಾಶ್ಮೀರದ ಮಾಂಡವ್ಯಪುರದ ಮಹಾರಾಜ. ಅವರು ಒಂದ್ ಕಡೆ ವಚನ ಬರೀತಾರೆ, ಏನಂತಂತಂದ್ರೆ, ಆನೆ ಕುದುರೆ ಬನ್ ಭಂಡಾರವಿದ್ದೊಡೆಯನು ತಾನುಣ್ಣುವುದು ಪಡಿಯಕ್ಕಿ, ಒಂದಾವಿನ ಹಾಲು, ಮಲಗುವುದರ್ಧ ಮಂಚ, ಸೀರೆ ನೆಚ್ಚಿ ಕೇಳಬೇಡ ಮನುಜ ಅಂತ ಹೇಳ್ತಾರೆ. ಮೋಳಿಗೆ ಮಾರಯ್ಯ ಅಂತೇಳಿ ಒಬ್ಬ ವಚನಕಾರರು. ಆ ವಚನಕಾರ ಕಾಶ್ಮೀರ ದೇಶದ ಮಾಂಡವ್ಯಪುರದ ಮಹಾರಾಜ. ಆ ಮಾಂಡವ್ಯಪುರದ ಮಹಾರಾಜನನ್ನ ಈ ಬಸವಣ್ಣವರು ಏನ್ ಮಾಡ್ತಾರೆ, ಆ ಒಂದು ಮೂರ್ ಸಾವಿರ ಶರಣರು ಬೇಕಾಗುತ್ತೆ. ಮೂರ್ ಸಾವಿರ ಮೂರ್ ಸಾವಿರ ಶರಣರನ್ನ ತಗೊಂಬರಕ್ಕೆ ಕಾಶ್ಮೀರಕ್ಕೆ ಹೋಗ್ತಾರೆ. ಜೋಳಿಗೆಯಲ್ಲಿ ನಮ್ಮ ಕರ್ನಾಟಕದ ಒಂದು ಏನೇ ಆ ನಾವು ಏಲಕ್ಕಿ, ನಮಗೆ ಏಲಕ್ಕಿ, ಲವಂಗ, ಈ ನಮ್ಮ ಮೆಣಸು ಇವೆಲ್ಲ ಸಾಂಬಾರ್ ಪದಾರ್ಥಗಳನ್ನ ತುಂಬಿಸ್ಕೊಂಡು ಹೋಗ್ತಾರೆ ಕಾಶ್ಮೀರಕ್ಕೆ ಹೋಗಿ. ಅಲ್ಲಿ ಅಡಿಗೆ ಮಾಡ್ತಾ ಇದ್ರೆ ಘಮಘಮ ಅಂತ ಬಂದ ತಕ್ಷಣ ಅಲ್ಲಿರ್ತಕ್ಕಂಥ ಪಂಡಿತರೆಲ್ಲ ಆ ಒಂದು ವಾಸನೆ ಬಂದು ಬಸವಣ್ಣವ್ರ ಜೊತೆ ಬಂದ್ಬಿಡ್ತಾರೆ. ಅದ್ರಲ್ಲಿ ನಮ್ಮ ಕಾಶ್ಮೀರದಲ್ಲಿರ್ತಕ್ಕಂಥ ಶರಣರೆಲ್ಲ ಹೊರಟೋದ್ರಲ್ಲ ಅಂತೇಳಿ ಇವ್ರ ಮೇಲೆ ಬಸವಣ್ಣನ ಸಾಯಿಸೋದಕ್ಕೆ ಅವರು ಮಾಂಡವ್ಯಪುರದ ಮಹಾರಾಜ ಅವರು ಮಹಾದೇವ ಮಹಾದೇವ ಅಂತನ್ನೋರು ಬರ್ತಾರೆ ಇವ್ರನ್ನ ಸಾಯಿಸೋದಕ್ಕೆ. ಆದ್ರೆ ಇಲ್ಲಿ ಹನ್ನೆರಡನೇ ಶತಮಾನದಲ್ಲಿ ಇವ್ರು ಮಾಡಿರ್ತಕ್ಕಂಥ ಕ್ರಾಂತಿ, ಕಾಯಕವೇ ಕೈಲಾಸ ಅಂತ ಇರ್ತಕ್ಕಂಥ ಜೀವನ ಮಾಡ್ತಾ ಇರ್ತಕ್ಕಂಥವ್ರು ಎಲ್ಲ ಜಾತಿ ಜನಾಂಗದವರು ಒಂದ್ ಕಡೆ ಆ ಅನುಭವ ಮಂಟಪದಲ್ಲಿ ಇದ್ದು ಅವರು ಜೀವನ ನಡೆಸ್ತಾ ಇರ್ತಕ್ಕಂಥದ್ದು ನೋಡಿ ಅವರೇ ಬದಲಾವಣೆ ಆಗಿ ಅವರೇ ಕಟ್ಟಿಗೆ ಮಾಡ್ಕೊಂಡು ಜೀವನ ಮಾಡ್ಕೊಂಡು ಬರ್ತಾರೆ. ಅವ್ರು ಹೇಳಿರ್ತಕ್ಕಂಥ ವಚನ, ನನಗೆ ಆನೆ ಕುದುರೆ ಭಂಡಾರವಿದ್ದೊಡೇನು, ತಾನು ಉಣ್ಣುವುದು ಪಡಿ ಅಕ್ಕಿ. ಒಂದು ಇಡೀ ಅಕ್ಕಿನ ತಾನೇ, ಇದಕ್ಕಿಂತ ಜಾಸ್ತಿ ತಿನ್ನಕ್ಕಾಗುತ್ತ ನಾವು? ಎಷ್ಟೇ ಮೂಟೆಗಳಿರ್ಲಿ, ಎಷ್ಟೇ ಸಂಪತ್ತಿರ್ಲಿ, ನಾವೇನು ಅದನ್ನೇನು ತಿನ್ನಕ್ಕಾಗೋದಿಲ್ಲ. ಅದನ್ನ ಒಂದು ಕಡೆ ಇರ್ಬೇಕು. ನಾವು ತಿನ್ನೋದು ಒಂದು ಇಡೀ ಅಕ್ಕಿ, ಒಂದು ಹಾವಿನ ಹಾಲು, ಒಂದು ಹಸುವಿನ ಹಾಲು. ಒಂದು ನೂರು ಹಸುಗಳು ಸಾಕ್ತಾ ಇದ್ರಿಂದ ನೂರು ಹಸುಗಳು ಹಾಲು ಕುಡಿಯಕ್ಕಾಗುತ್ತಾ? ಅಮ್ಮಮ್ಮ ಅಂದ್ರೆ ಬೆಳಗ್ಗೆ ಒಂದು hundred M L fifty M L ಒಂದು ಹಾಲು ಕುಡಿಬೋದು ಅಷ್ಟೇ. ಎಲ್ಲ ಹಾಲು ಕುಡಿಯಕ್ಕೆ ಸಾಧ್ಯ ಇಲ್ಲ. ಮಲಗುವುದರ ಮಂಚ, ಮಲಗುವುದರದ ಮಂಚ ಅಂದ್ರೆ ದೊಡ್ಡ ಮನೆ ಕಟ್ಟಿರ್ತೀವಿ, ಮಂಚ ದೊಡ್ಡದಾಗೆ ಇರ್ತದೆ. ಎಷ್ಟು ಮಾತ್ರ ಮಲಗ್ತೀರಿ ನೀವು? ಅರ್ಧ ಮಂಚ ಕೂಡ ಮಲಗಲ್ವಲ್ಲ. ಇದಕ್ಕೆಲ್ಲ ಸಿರಿ ಏತಕ್ಕೆ ಅಂತ ಹೇಳ್ತಾರೆ. ಸಿರಿ ಏನೂ ಬೇಕಾಗಿಲ್ಲ, ಆದ್ರೆ ನಾವೆಲ್ಲ ಇದು ಒಗ್ಗಟ್ಟಾಗಿ ಕೂತು ಒಂದು ಕಡೆ ಪ್ರೀತಿ ವಿಶ್ವಾಸದಿಂದ ಮಾತಾಡ್ತಕ್ಕಂಥದ್ದು, ಮನುಷ್ಯರ ಮಧ್ಯೆ ಮನುಷ್ಯರು ಮನುಷ್ಯರ ಮಧ್ಯೆ ಇರ್ತಕ್ಕಂಥ ಬಾಂಧವ್ಯನ, ಸ್ನೇಹವನ್ನ, ಪ್ರೀತಿಯನ್ನ ಹಂಚ್ಕೊಂಡಾಗ ಈ ಜನ್ಮಕ್ಕೆ ಒಂದು ಸಾರ್ಥಕ ಆಗುತ್ತೆ. ಇಲ್ಲ ಅಂದ್ರೆ ಸಾಕಾಗೋದಿಲ್ಲ. ಅದಕ್ಕೆ ನಾವು ಹೆಂಗ್ ನಗನಗ್ತಾ ಇರ್ಬೇಕು ಅಂತೇಳಿ, ನಗುವು ಸಹಜದ ಧರ್ಮ, ನಗಿಸುವುದು ಪರಧರ್ಮ, ನಗುವ ಕೇಳುತ್ತ ನಗುವುದು ಅತಿಶಯದ ಧರ್ಮ, ನಗುವ ನಗಿಸುತ್ತ ನಗಿಸಿ ನಗುತ್ತ ಬಾಳುವ ವರವ ಮಿಗೆ ನೀನು ಬೇಡಿಕೊಳ್ಳ ಮಂಕುತಿಮ್ಮ ಅಂತ ಟಿ ವಿ ಗುಂಡಪ್ಪನವ್ರು ಹೇಳ್ತಾರೆ. ಅದಕ್ಕೆ ಯಾಕಂತಂದ್ರೆ ಈಗಲೇ ಬೋರ್ ಅನ್ಸ್ಬಿಡುತ್ತೇನೋ ಅಂತ ಅನ್ಸುತ್ತೆ. ಅದಕ್ಕೆ ಕೊನೆಯದಾಗಿ ಈ ಸೃಷ್ಟಿಯಲ್ಲಿ ಬಿದಿರು ಇದೆಯಲ್ಲ, ಬಿದಿರು ತನಗೆ ಗೊತ್ತಿಲ್ಲ ನಾನು ಮುಂದೆ ಕೊಳಲಾಗ್ತೀನಿ ಅಂತೇಳಿ, ಆ ಕೊಳಲಿಗೂ ಗೊತ್ತಿಲ್ಲ ಮುಂದೆ ನಾನು ನಾದವಾಗ್ತೀನಿ ಅಂತೇಳಿ, ಆ ನಾದಕ್ಕೂ ಗೊತ್ತಿಲ್ಲ ಮುಂದೆ ನಾನು ಸಂಗೀತ ಆಗ್ತೀನಿ ಅಂತೇಳಿ, ಆ ಸಂಗೀತಕ್ಕೂ ಗೊತ್ತಿಲ್ಲ ಮುಂದೆ ನಾನು ಆನಂದವಾಗ್ತೀನಿ ಅಂತೇಳಿ, ಆ ಆನಂದಕ್ಕೂ ಗೊತ್ತಿಲ್ಲ ಮುಂದೆ ನಾನು ಅನಂತವಾಗ್ತೀನಿ ಅಂತೇಳಿ. ಆದ್ರೆ ಅನಂತಕ್ಕೆ ಮಾತ್ರ ಗೊತ್ತು ನಾನು ಈ ಸೃಷ್ಟಿಯಲ್ಲಿ ಬಿದಿರು ಆಗ್ತೀನಿ, ಬಿದಿರನ್ನು ಕೊಳಲು ಮಾಡಿದ್ರೆ ಕೊಳಲು ಆಗ್ತೀನಿ, ಕೊಳಲಲ್ಲಿ ಊದಿದ್ರೆ ನಾದವೂ ಆಗ್ತೀನಿ, ಆ ನಾದದಿಂದ ಸಂಗೀತನೂ ಬರುತ್ತೆ, ಆ ಸಂಗೀತದಿಂದ ಆನಂದವಾಗುತ್ತೆ, ಆನಂದದಿಂದ ಅನಂತವಾಗುತ್ತೆ ಅಂತೇಳಿ ಆ ಬಿದಿರಿಗೆ ಮಾತ್ರ ಗೊತ್ತು. ಎಲ್ಲರೂ ನಗನಗ್ತಾ ಬಾಳಿ, ಸ್ಮಿತವಿರಲಿ ವದನದಲ್ಲಿ ಕಿವಿಗೆ ಕೇಳಿಸದಿರಲಿ, ಹಿತವಿರಲಿ ವಚನದಲ್ಲಿ ಋತುವು ಬೀಳದಿರಲಿ, ಮನಸ್ಸಿನ ದ್ವೇಗದಲ್ಲಿ ಭೋಗದಲ್ಲಿ ಅತಿ ಬೇಡವೆಲ್ಲಿಯೂ ಮಂಕುತಿಮ್ಮ ಅಂತ ಟಿ ವಿ ಗುಂಡಪ್ಪನವ್ರು ಹೇಳ್ತಾರೆ. ತಾವೆಲ್ಲ ಕೇಳಿಸ್ಕೊಂಡಿರೋದಕ್ಕೆ ಮತ್ತೊಮ್ಮೆ ಧನ್ಯವಾದಗಳು ಹೇಳ್ತಾ, ಮತ್ತೊಮ್ಮೆ ಸಂದರ್ಭ ಏನಾದರೂ ಬಂದರೆ ಖಂಡಿತ ನಾನು ಬಂದು ಹೇಳ್ತೀನಿ ಅಂತ ಈ ಸಂದರ್ಭದಲ್ಲಿ ನನಗೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ನಮ್ಮ ಕಸಾಪದ ಎಲ್ಲ ಪದಾಧಿಕಾರಿಗಳಿಗೆ, ಅಧ್ಯಕ್ಷರುಗಳಿಗೆ ನನ್ನ ವಂದನೆಗಳು ಹೇಳ್ತಾ, ನಾನು ಬಹುಮುಖ್ಯವಾಗಿ ನೀವೆಲ್ಲನೂ ಆ ಬಹಳಷ್ಟು ಆ, ಅದ್ಭುತವಾಗಿ ಗಾಯನ ಮಾಡಿದಿರಿ. ಅದನ್ನು ಕೇಳೋದಕ್ಕೆ ಬಹಳ ಇಂಪಾಗಿತ್ತು. ಅದಕ್ಕೋಸ್ಕರ ನಿಮ್ಮೆಲ್ಲ ಮತ್ತೊಮ್ಮೆ ಧನ್ಯವಾದಗಳನ್ನು ಅಂತ ನಾನು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಜೈ ಜೈ.